ಓಕೆನಾ? ಸೊ ಇವಾಗ ನಾವ್ ಹೆಂಗೆ ಮನುಷ್ಯರಾಗಿ ಊರ್ಧ್ವ ಲೋಕಕ್ಕೆ ಸಾಧನೆ ಮಾಡ್ತಾ ಇದೀವೋ, ಮತ್ತೆ ಮಾಸ್ಟರ್ಸ್ ನ ಕನೆಕ್ಟ್ ಮಾಡೋದಕ್ಕೆ ಸಾಧನೆ ಮಾಡ್ತಾ ಇದೀವೋ, ಅದೇ ರೀತಿ ಪ್ಯಾರಲಲ್ ಆಗಿ ನಾಗಲೋಕದಲ್ಲಿರೋರು ಸಾಧಕರು ಕೂಡ ಮನುಷ್ಯರು, ಉಶ್ ಮನುಷ್ಯರಿಗೂ ಕೂಡ ಅವರು ಸಾಧನೆ ಮಾಡ್ತಾ ಇರ್ತಾರೆ.
ಹ್ಮ್.
ಅವ್ರಿಗೆ ಹೇಳ್ತಾರೆ, ನೀನ್ ಹೋಗಿ you get connected to a human being, ನಿನ್ ಎನರ್ಜಿ ಅವ್ರಿಗೆ ಕೊಡು, ಅವ್ರನ್ನ ಒಲಿಸ್ಕೋ ಪಾಸಿಟಿವ್ ಆಗಿ, ಅಥವಾ ಅವ್ರಿಗೆ you become a guardian.
ಹ್ಮ್.
ನೀನು ಅವ್ರಿಗೆಲ್ಲ ಇರುತ್ತಲ್ಲ, ನಾನು ನಾಗಲೋಕದಲ್ಲಿ ಇರಕ್ಕೆ ಇಷ್ಟ ಇಲ್ಲ, I want to ascend.
hmm. Hmm.
Everyone to ascend they have to come to ಮೃತ್ಯುಲೋಕ, ಭೂಲೋಕಕ್ಕೆ.
ಹ್ಮ್. ಹ್ಮ್.
ಸೊ ಅದಕ್ಕೆ ಅವ್ರು ಬಂದು ಏನ್ ಮಾಡ್ತಾರೆ, ಯಾರನ್ನ ಹಿಡ್ಕೊಳ್ತಾರೆ ಅಂದ್ರೆ ಯಾರು ಸ್ಪಿರಿಚುವಲ್ ಪ್ರಾಕ್ಟೀಸ್ ಅಲ್ಲಿ ಇದಾರೋ, Mystical ಪ್ರಾಕ್ಟೀಸ್ ಅಲ್ಲಿ ಇದಾರೋ, tantra ಅಥವಾ ಪೂಜೆ, ಸ್ಪಿರಿಚುವಲ್ ಪ್ರಾಕ್ಟೀಸ್ ಅಲ್ಲಿರೋರ್ನ ಅವರು ಚೂಸ್ ಮಾಡ್ಕೋತಾರೆ.
ಹ್ಮ್. ಹ್ಮ್. ಹ್ಮ್.
ಇವ್ರು ಅಂದ್ರೆ ನಿಮ್ ಎನರ್ಜಿ ಫ್ರೀಕ್ವೆನ್ಸಿ ಟ್ಯೂನ್ ಮಾಡ್ತೀರಿ ನೀವು, ನಿಮ್ kundalini ಆಕ್ಟಿವೇಟ್ ಆಗ್ತಿದ್ದಂಗೆ ನಿಮ್ ಸಾಧನೆ ಎಲ್ಲ ಅವ್ರು ಬರ್ತಾರೆ.
ಹ್ಮ್. ಹ್ಮ್. ಹ್ಮ್.
ಅವಾಗ ಅವ್ರು ಎಲ್ಲಿ ಬರ್ತಾರೆ? ಸ್ಟಾರ್ಟಿಂಗ್ ಫಿಸಿಕಲ್ ವರ್ಲ್ಡಿಗೆ ಬರಕ್ಕಾಗಲ್ಲ, ಇಂಟರ್ಮೀಡಿಯೇಟ್ ವರ್ಲ್ಡಿಗೆ ಬರ್ತೀವಿ.
ಹ್ಮ್. ಅದಕ್ಕೆ ಡ್ರೀಮ್ ಅಲ್ಲಿ ಬರ್
ಈ ಭೂಮಿದು ಬಿಂಬದಲ್ಲಿ ಬರ್ತಾರೆ ಅವರು. ಬಂದ್ಬಿಟ್ಟು ಅವ್ರು they want to offer, ನೀವು ಒಪ್ಕೊಂಡ್ರೆ ಅವ್ರ ಎನರ್ಜಿನೆಲ್ಲ ನಿಮಗ್ ಕೊಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಅಂಡ್ they understand ಮೃತ್ಯುಲೋಕ. ನಾವು ನಮ್ಮಿಂದ ಅವ್ರೇನ್ ತಗೋತಾರೆ? ರೂಪ ತಗೋತಾರೆ.
ಓಕೆ.
ಹ್ಮ್.
ನಮ್ಮ ಸೈ ನಮ್ಮ ಲಿವಿಂಗ್ ಸಪ್ತಧಾತುದು ಸೀಕ್ರೆಟ್ಸ್ ತಗೋತಾರೆ.
ಹ್ಮ್. ಹ್ಮ್.
ನಮ್ಮ ಶರೀರ ಅದು ಮಲ್ಟಿ ಡೈಮೆನ್ಷನಲ್ ಪ್ರೊಜೆಕ್ಷನ್, ಮತ್ತೆ ಎಲ್ಲಾ ಧಾತುಗಳು ಸೇರಿ ಆಗಿದೆ.
ಹ್ಮ್.
ಅಂದ್ರೆ entire universe is in our body.
Hmm.
So ಪಂಚಭೂತಗಳು ಎಲ್ಲೆಲ್ಲಿದೆ ಅದ್ರದ್ದು ಎಸೆನ್ಸು, ನಾಗಲೋಕದ್ದೆಲ್ಲ ಇದೆ, ಮತ್ಯಲೋ ಮರ್ತ್ಯಲೋಕ ಪಾಪಲೋಕದ್ದು ನಮ್ಮಲ್ಲಿದೆ.
ಹ್ಮ್. ಹ್ಮ್.
ಪಾಪಲೋಕದ ಇಲ್ಲ ಅಂದ್ರೆ ನಿಮ್ಗೆ ಎಕ್ಸ್ಕ್ರಿಷನ್ಸ್ ಅವೆಲ್ಲ ಆ ಜಾಗ ಕೊಡ್ತಾನೆ ಇರ್ಲಿಲ್ಲ ದೇಹ. ನೀವು you don't excrete ಇನ್, ಅಂದ್ರೆ ಅಂತ ಶಬ್ದನೇ ಗೊತ್ತಿಲ್ಲ ಸ್ವರ್ಗಕ್ಕೆ ಹೋಗ್ಬಿಟ್ಟು.
ಹ್ಮ್.
ಸರ್ ಇಲ್ಲಿ ಸುಲಭ ಶೌಚಾಲಯ ಎಲ್ಲಿದೆ ಅಂತಂದ್ರೆ you shitty filthy human beings get out ಅಂತ ಹೇಳ್ತಾರೆ.
hmm. ಹ್ಮ್. ಹ್ಮ್.
ಅಫ್ಕೋರ್ಸ್ ಅಲ್ಲಿ ಹೋದಾಗ ನಾವು ಕೇಳೋದಿಲ್ಲ.
ಹ್ಮ್.
ಸೊ ಹಂಗೆ they want to study the anatomy of the human world.
hmm. Hmm.
ಅದಾಗತ್ತೆ. ಅಲ್ಲಿಂದಾನೇ ಶಿವನ ಆರಾಧನೆ ಮಾಡ್ಕೊಂಡು ದಾಟ್ಕೊಂಡು ಹೋಗ್ತಾರೆ. ಅಂಡ್ ಎವ್ರಿ ಲೋಕ they know about the sadhaks, siddhas, yogis of the ಮರ್ತ್ಯುಲೋಕ who have achieved higher levels ಅನ್ನುವಂಥದ್ದು.
ಹ್ಮ್. hmm. ಹ್ಮ್.
ಸೊ ಹಾಗೆ ಮರ್ತ್ಯುಲೋಕದಿಂದ ಈ ನಾಗಲೋಕದಿಂದ ಬಂದಿರೋರು Mystical ನಾಲೆಜ್ ಕೊಡ್ತಾರೆ.
ಹ್ಮ್.
Because Narayana himself has kept the mystic knowledge in Nagaloka.
ಆಗಲು. ಹ್ಮ್.
ಅವರ ಒಪ್ಪಿಗೆ ಇಲ್ಲದೆ ನಿಮಗೆ ಸೀಕ್ರೆಟ್ಸು ಆಚೆ ರಿವೀಲ್ ಆಗಲ್ಲ.
ಹ್ಮ್. ಹ್ಮ್.
ಒಂದು. ಎರಡನೇದು, ಈ ಮತ್ಸ್ಯಲೋಕದಿಂದ ನಿಮ್ಗೆ ಸೈಕಿಕ್ ಎಬಿಲಿಟೀಸ್ ಎಲ್ಲ ಅಲ್ಲಿಂದ ಬರುತ್ತೆ ನಮ್ಗೆ.
ಹ್ಮ್.
ಪಾಪಲೋಕದಲ್ಲಿರೋರು ಕಾಮನ್ ಸಾಧಕ್ಸ್ ಇದ್ರೆ ಅವ್ರು ಏನ್ ಮಾಡ್ತಾರೆ, ನಿಮ್ಗೆ ಚಿಕ್ಕ ಚಿಕ್ಕ ಪಾಪಗಳನ್ನ ಕೊಡ್ತಾರೆ.
ಹ್ಮ್.
ಮಾಸ್ಟರ್ಸ್ ಬಂದ್ರೆ ದೊಡ್ಡ ದೊಡ್ಡ ಪಾಪಗಳು ಕೊಡ್ತಾರೆ. ಅವ್ರ ಮಾಸ್ಟರ್ಸ್ ಬಂದ್ರೆ ಅರ್ಥ್ಕ್ವೇಕು, ಪ್ಲೇನ್ ಕ್ರಾಶ್ ಆ ತರ ಆಗಿ ಸೋಲ್ ಸೆಲ್ಲಿಂಗ್.
ಹ್ಮ್.
ಇದೇ ತರ ಸ್ವರ್ಗದಲ್ಲಿರೋರ್ಗೂ ಕೂಡ ಒಂದು ಕೆಲಸ ಇದೆ, ಅವ್ರಿಗೆ ಭೂಮಿಗೆ ಬಂದು ಪುಣ್ಯವನ್ನು ಕೊಡೋ ಕೆಲಸ ಇದೆ.
ಹ್ಮ್. ಹ್ಮ್. ಹ್ಮ್.
ಸ್ವರ್ಗ ಪುಣ್ಯ ಲೋಕ ಅಂತ ಇದೆ, ಅದು not necessary ಸ್ವರ್ಗ, ಬಟ್ ಪುಣ್ಯ ಲೋಕದಲ್ಲಿ ಬಹಳಷ್ಟು ಲೋಕಗಳು ಬರುತ್ತೆ. ಅವ್ರು ಬಂದು ನಮಗ್ ಪುಣ್ಯ ಕೊಡ್ತಾರೆ.
ಹ್ಮ್
ಅದಕ್ಕೆ ನಾವು ಹಿಂದಿನ ಕಾಲದ ನಮ್ಮ ಸನಾತನಿಯರು ಆನ್ಸಿಸ್ಟರ್ಸ್ ಏನ್ ಮಾಡ್ತಾ ಇದ್ರು, ಇದಕ್ಕೆ ಅಲೋ ಮಾಡ್ರಿ ಅಂತ ಹೇಳ್ತಾ ಇದ್ರು.
ಹ್ಮ್
ಯಾಕೆ ಪೂಜಾ ಪುನಸ್ಕಾರ ಮಾಡ್ಬೇಕು, ಯಾಕೆ ತೀರ್ಥಯಾತ್ರೆ ಮಾಡ್ಬೇಕು, ಯಾಕೆ? ಅರೆ ಅವ್ರು ಪುಣ್ಯ ಕೊಡಕ್ ಬಂದಿದ್ದಾರೆ, ನೀನು ರಿಸೆಪ್ಟಿವ್ ಆಗಿಲ್ಲ ಅಂತಂದ್ರೆ ವೇಸ್ಟ್ ಆಗೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಪುಣ್ಯಾರ್ಚನಂ ಪುಣ್ಯ ಅರ್ಜನಂ, ನೀನ್ ಮಾಡು, ದಾನ ಮಾಡು, ಧರ್ಮ ಮಾಡು, ಆ, ತ್ರಿಕಾಲ ಸಂಧ್ಯಾ ಮಾಡು, ಅಥವಾ ಒಳ್ಳೆ ಕೆಲಸ ಮಾಡು.
ಹ್ಮ್
ಇಲ್ಲಾಂದ್ರೆ ನಿನ್ ನಿನ್ ಜನ್ಮಕ್ಕೆ ಬೇಕಾಗಿರೋ ಪುಣ್ಯನೇ ಬರದೆ ಹೋದ್ರೆ, ಡ್ಯೂ ಪುಣ್ಯ ನೀನ್ ತಗೊಳ್ದೆ, ಈಗ ಗೌರ್ಮೆಂಟ್ ಬೆನಿಫಿಟ್ಸ್ ಇರುತ್ತೆ, ಸಬ್ಸಿಡೀಸ್ ಇರುತ್ತೆ, ನೀನ್ ಅಪ್ಲಿಕೇಶನ್ ಹಾಕದೆ ಹೋದ್ರೆ ಅವ್ರ ಎಲ್ಲಿಂದ ಕೊಡ್ತಾರೆ, ಅವ್ರು ಯಾರನ್ನ ಹುಡುಕ್ಬೇಕು?
ಹ್ಮ್ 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 ಏನ್ ಹೌದು.
ಸೊ ಹಾಗೆ ಪಾಪಕ್ಕೇನು ಅಪ್ಲಿಕೇಶನ್ ಏನಿಲ್ಲ, ಅದು ಹಂಗೆ ಎಂಟ್ರಿನೇ ಅದು.
ಹ್ಮ್.
ಸೊ ಈ ತರದ್ದು ಒಂದು ಟ್ರಾನ್ಸಾಕ್ಷನ್ ಆಗ್ತಾ ಇರುತ್ತೆ.
ನೋಡಿ, ಅದು ನೀವು ಆರ್ಮ್ಸ್ ಕೊಡು ಅಂತ ಹೇಳಿದ್ರಲ್ಲ, ಅದು ಚೆಕ್ ಪಾಯಿಂಟ್ ಅಂತ.
ಹ್ಮ್ ಹ್ಮ್
ಇವತ್ತು ನಾಗನ್ಗೆ ಹೋಗ್ತಾ ಇದ್ದೀನಿ ನಾನು.
ಎಸ್ ಆ ಹಾ ಗೊತ್ತಿಲ್ಲ.
ಇವಳು ಕುಕ್ಕೆಗೆ ಹೋಗ್ತಾ ಇದ್ದಾಳೆ. ಫಸ್ಟ್ ಟೈಮ್ ಅವಳು ಹೋಗ್ತಿರೋದು. Day after tomorrow.
So these are all the real manifestation.
This is the check point.
So ನಮ್ ಡ್ರೀಮ್ ಸುಮ್ನೆ ಸುಖ ಸುಮ್ನೆ ಡ್ರೀಮ್ಗಳಲ್ಲ, ಅದು ಆವಿರ್ಭವಿಸ್ತಾ ಹೋಗುತ್ತೆ, ಮ್ಯಾನಿಫೆಸ್ಟ್ ಆಗ್ತಾ ಹೋಗುತ್ತೆ.
Hmm
Then it makes sense. ನಾವು ಮೊನ್ನೆ ಮಾತಾಡ್ತಾ ಇದ್ವಿ, ಸ್ವಾಮಿ ಚಿನ್ಮಯಿ ಇವರು, ಸ್ವಾಮಿ ಸತ್ಯನಿಷ್ಠ ಅನುಷ್ಠಾನ ಅವ್ರು ಇದ್ದಾಗ, ಆ ಇಲ್ಲಿ ಈ ವಿದ್ಯೆ ಹೇಗಿದೆ ಅಂತಂದ್ರೆ, ಅಮರ ಮಹರ್ಷಿಗಳು ಕೊಟ್ಟಿರೋದು, ಸಪ್ತ ಋಷಿಗಳು ಕೊಟ್ಟಿರೋದು ಅಂದ್ರೆ, after a learning you don't need a guru anymore, because the vidya itself is evident.
hmm hmm
ಅದೇ ತ ನಿಮ್ಮ ಡ್ರೀಮು, ನಿಮ್ ವಿಷನ್, ನಿಮ್ ಕಾನ್ಸಿಕ್ವೆನ್ಸಸ್, ಅದಕ್ಕೆ ನಿಮ್ಗೇನ್ ಗುರುವಿನ ಅವಶ್ಯಕತೆನೇ ಇಲ್ಲ.
hmm
ಅವನ್ ಗುರು ಏನ್ ಬೇಕಾದ್ರೂ ಮಾಡ್ಬೋದು, ಏನ್ ಬೇಕಾದ್ರೂ ಹೇಳ್ಬೋದು, ಬಟ್ ವಿದ್ಯಾ ಅಂತೂ ಸುಳ್ಳಾಗಕ್ ಸಾಧ್ಯ ಇಲ್ಲ ಅಂತ.
ಸುಳ್ಳಾಗಕ್ ಸಾಧ್ಯ ಇಲ್ಲ.
ಸೊ ಹಿಂಗಾಗಿ ಇದು ಫುಲ್ಸ್ ಪ್ರೂಫ್ ವಿದ್ಯಾ. ಋಷಿಗಳು ಇದನ್ನೇ ನಂಬಿಕೊಂಡು ಮಾಡ್ಕೊಂಡು ಹೋಗ್ತಾ ಇರುವಂತದ್ದು. ವ್ಯಕ್ತಿ ನಿರ್ಭರ ವಿದ್ಯೆ ಆದ್ರೆ ಏನಾಗತ್ತೆ, ಆ ವ್ಯಕ್ತಿ ಯಾವಾಗ ಬೇಕಾದ್ರೂ ಚೇಂಜ್ ಮಾಡ್ಕೋಬಹುದು ಮನಸ್ಥಿತಿಗಳು, ಅವನೇ ಪಾತ್ ಚೇಂಜ್ ಮಾಡ್ಬಿಡ್ಬೋದು.
ಚೇಂಜ್. ಹ್ಮ್ ಹ್ಮ್
ಸೊ ಹೀಗಾಗಿ ನಾವು ಆ, ಸ್ವಲ್ಪ ಗುಪ್ತ ಕ್ಲಿಷ್ಟಕರ ಆಗಿದ್ರು ಕೂಡ ಅದನ್ನ ಸರಳ ಆ ರೀತಿಯಲ್ಲಿ ನಾವು ಅರ್ಥ ಮಾಡ್ಕೋಬೇಕು.
ಹ್ಮ್
ಇದನ್ನ ಹಳೆ ಸ್ಟೈಲ್ ಅಲ್ಲಿ ಅಥವಾ ಇನ್ಯಾರದೇ ಫಾರ್ಮೇಟ್ ಅಲ್ಲಿ ಕಲಿಯಕ್ ಹೋದ್ರೆ ವರ್ಕ್ ಆಗಲ್ಲ.
ಹ್ಮ್
ಬಟ್ ಮನ್ ನಿನ್ನೆ ಸತ್ಯನಿಷ್ಠರು ಒಂದು ಅದ್ಭುತ ಮಾತು ಹೇಳ್ತಾ ಇದ್ರು, ಎಲ್ಲಾರು ಅಷ್ಟು ಕಷ್ಟಪಟ್ಟು ಕಲ್ತರು, ಇಷ್ಟು ಕಷ್ಟಪಟ್ಟು ಕಲ್ತರು, ಆ ಅದಕ್ಕೆ ಅಷ್ಟು ಸಾಧನೆ ಮಾಡಿದ್ರು, ಇಷ್ಟು ಸಾಧನೆ ನೋಡಿದ್ರೆ ಭಯ ಆಗತ್ತೆ, ನಮ್ ಕಡೆ ಮಾಡಕ್ಕೆ ಆಗಲ್ಲ ಅಂತ ನೀವು ಡೈನಿಂಗ್ ಟೇಬಲ್ ಅಲ್ಲಿ ಕೂಡಿಸ್ಬಿಟ್ಟು ಹೇಳ್ಬಿಟ್ರಲ್ಲ ಗುರುಗಳೇ, ಎಷ್ಟು ಸರಳವಾಗಿ ಹೇಳಿದ್ರಿ ಅಂದ್ರೆ ಅದು ನನಗೆ ಹೇಳ್ಬೇಕು ಅಂದ್ರೆ ತುಂಬಾ ಕ್ಲಿಷ್ಟ ಆಗ್ತಾ ಇದೆ ಅಂತ.
ಹ್ಮ್ ಹ್ಮ್ <laughs>
ಹಾಗೆ ತರ ಆಗತ್ತೆ.